ದೇವರ ಮನೆಯಲ್ಲಿ ಅಪ್ಪಿತಪ್ಪಿಯೂ ಈ ವಸ್ತುನ ಇಡಬಾರದು. ಇಟ್ಟರೆ ಕಷ್ಟಗಳು ತಪ್ಪಿದ್ದಲ್ಲ. ಇದು ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿಲ್ಲ. ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿ. ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ಒಂದು ದೇವರ ಕೋಣೆಯನ್ನು ಮಾಡಿಕೊಂಡಿರುತ್ತಾರೆ. ಅಲ್ಲಿ ತಮಗೆ ಇಷ್ಟವಾದ ದೇವರ ಫೋಟೋಗಳು ಮತ್ತು ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಶಾಸ್ತ್ರಗಳ ಪ್ರಕಾರ ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಟರೆ ಎಷ್ಟು ಒಳ್ಳೆಯದಾಗುತ್ತೋ ಹಾಗೆ ಕೆಲವೊಂದು ಇಡಬಾರದಂತಹ ವಸ್ತುಗಳನ್ನು ಇಟ್ಟರೆ ಕೆಟ್ಟದ್ದು ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ರಹಸ್ಯ ವಿಷಯವನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪನೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವು ವಸ್ತುಗಳನ್ನ ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಟಿದ್ದೆ ಆದಲ್ಲಿ ಮನೆಯಲ್ಲಿ ನೆಗೆಟಿವಿಟಿ, ಜಗಳ, ಕಿರಿಕಿರಿ ಹೆಚ್ಚಾಗುತ್ತೆ. ಮೊದಲಿಗೆ ಮನೆಯಲ್ಲಿ ಮತ್ತು ದೇವರ ಮನೆಯಲ್ಲಿ ಯಾವ ವಸ್ತುಗಳನ್ನು ಇಡಬೇಕು ಅನ್ನೋದನ್ನ ತಿಳಿಸ್ತೀನಿ. ಒಂದು, ಈಗಿನ ಕಾಲದಲ್ಲಿ ನಾವು ನೀವೆಲ್ಲ ಹಿತ್ತಾಳೆ, ಬೆಳ್ಳಿ ಈ ರೀತಿ ದೀಪಗಳನ್ನು ಉಪಯೋಗಿಸುತ್ತೇವೆ. ಆದರೆ ಹಳೆಯ ಕಾಲದಲ್ಲಿ ಮಣ್ಣಿನ ದೀಪ ಬೆಳಗುತ್ತಿದ್ದರು. ಈ ಮಣ್ಣಿನ ದೀಪದಲ್ಲಿ ಭೂತಾಯಿಯ ಒಂದು ಅಂಶ ಇರೋದ್ರಿಂದ ಇದು ಪೂಜೆಗೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಮಣ್ಣಿನ ದೀಪ ಬೆಳಗುವುದರಿಂದ ನಮ್ಮ ಎಲ್ಲಾ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ದೇವರ ಆಶೀರ್ವಾದ ಬೇಗನೆ ಸಿಗುತ್ತೆ. ಬೆಲ್ಲದ ದೀಪ ಹಚ್ಚೋದ್ರಿಂದನೂ ಕೂಡ ವಿಶೇಷ ಫಲಗಳು ಸಿಗುತ್ತವೆ ಅಂತ ಹಿರಿಯರು ಹೇಳ್ತಾ ಇದ್ರು. ಇನ್ನು ಎರಡನೇದು ಸ್ವಸ್ತಿಕ್ ಚಿಹ್ನೆ. ಸ್ವಸ್ತಿಕ್ ಚಿಹ್ನೆ ತುಂಬಾನೇ ಶುಭ ಅಂತ ಹೇಳ್ತಾರೆ. ಈ ಚಿಹ್ನೆಯನ್ನ ದೇವರ ಮನೆಯಲ್ಲಿ ಬರೆಯುವುದರಿಂದ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಓಡಿ ಹೋಗುತ್ತವೆ. ಹಾಗಾಗಿ ದೇವರ ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಕಡ್ಡಾಯವಾಗಿ ಬರೀಬೇಕು. ಮೂರನೆಯದು ಕಳಶ. ದೇವರ ಮನೆಯಲ್ಲಿ ಕಳಶ ಇರಲೇಬೇಕು. ಕಳಶ ಲಕ್ಷ್ಮೀದೇವಿಯ ಪ್ರತೀಕ. ಯಾವ ಮನೆಯಲ್ಲಿ ಕಳಶ ಇರುತ್ತೋ ಆ ಮನೆಗೆ ಲಕ್ಷ್ಮೀ ಅತಿ ಶೀಘ್ರದಲ್ಲಿ ಪ್ರವೇಶ ಮಾಡುತ್ತಾಳೆ ಅಂತ ಭಗವಂತ ಶ್ರೀಕೃಷ್ಣ ಹೇಳಿದ್ದಾರೆ. ಇನ್ನು ನಾಲ್ಕನೆಯದು ಶಂಖ. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತು ಇದು. ಈ ಒಂದು ವಸ್ತು ದೇವರ ಮನೆಯಲ್ಲಿ ಇದ್ದರೆ ಅತಿ ಶುಭ. ಮನೆಯಲ್ಲಿ ಶಂಖ ಇದ್ರೆ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬೇಗ ಮಗನೇ ಬರ್ತಾಳೆ. ಈಗ ನಾವು ಮನೆಯಲ್ಲಿ ಯಾವ ವಸ್ತುಗಳನ್ನು ಇಡಬಾರದು ಅಂತ ತಿಳಿಸಿಕೊಡ್ತೀವಿ ಮತ್ತು ಈ ವಸ್ತುಗಳನ್ನು ಇಟ್ಟರೆ ಯಾವ ತೊಂದರೆ ಆಗುತ್ತೆ ಅಂತಾನೂ ಹೇಳ್ತೀವಿ. ಮೊದಲನೆಯದಾಗಿ ಗಣೇಶನ ವಿಗ್ರಹ ಅಥವಾ ಫೋಟೋ ಬೆಸ ಸಂಖ್ಯೆಯಲ್ಲಿ ಇಡಬಾರದು. ಬೆಸ ಸಂಖ್ಯೆ ಅಂದ್ರೆ ಒಂದು, ಮೂರು ಅಥವಾ ಐದು ಈ ತರಹ ಗಣೇಶನ ಫೋಟೋ ಅಥವಾ ವಿಗ್ರಹ ಮನೆಯಲ್ಲಿ ಇಡಬಾರದು. ನಿಮ್ಮ ಮನೆಯಲ್ಲಿ ಎರಡು ಗಣೇಶನ ಫೋಟೋ ಅಥವಾ ವಿಗ್ರಹ ಇದ್ರೆ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತವೆ. ಇನ್ನು ಎರಡನೇದು ಗಣೇಶನ ಮೂರ್ತಿ. ಮನೆಯ ಎಂಟ್ರೆನ್ಸ್ನಲ್ಲಿ ಅಥವಾ ಮುಖ್ಯ ದ್ವಾರದ ಹತ್ತಿರ ಇಟ್ಟಿರುತ್ತಾರೆ. ಆ ಗಣೇಶನ ಮುಖ ಹೊರಗಡೆ ನೋಡೋ ತರ ಇರಬಾರದು. ಈ ತರಹ ಇದ್ರೆ ನೀವು ಕೆಟ್ಟ ಕಲಗಳನ್ನ ಅನುಭವಿಸಬೇಕಾಗುತ್ತೆ. ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಹಾಗಾಗಿ ಗಣೇಶನ ಮುಖ ಒಳಗಡೆ ನೋಡೋ ತರ ನೀವು ಗಣೇಶನನ್ನ ಇಡಬೇಕು.
ಮೂರನೆಯದು ಅಕ್ಕಿ ಕಾಳುಗಳು. ನಿಮ್ಮ ಮನೆಯ ಕಳಶದ ಕೆಳಗೆ ಅಕ್ಕಿ ಕಾಳುಗಳನ್ನು ಹಾಕಿರ್ತೀರಾ ಮತ್ತು ಅಕ್ಷತೆಗೆ ಅಂತ ಬಟ್ಟಲಲ್ಲಿ ಇಟ್ಟಿರ್ತೀರಾ. ಈ ಅಕ್ಕಿ ಕಾಳುಗಳು ಒಡೆದಿರಬಾರದು ಅಥವಾ ನುಚ್ಚಕ್ಕಿ ಆಗಿರಬಾರದು. ಆ ಅಕ್ಕಿ ಕಾಳುಗಳು ಪರಿಶುದ್ಧ ಆಗಿರಬೇಕು ಮತ್ತು ನೋಡೋದಕ್ಕೂ ಕೂಡ ಚೆನ್ನಾಗಿರಬೇಕು. ಹಾಗಾಗಿ ಒಡೆದಿರುವಂತಹ ಅಕ್ಕಿ ಕಾಳುಗಳನ್ನು ಪೂಜೆಗೆ ಅಥವಾ ದೇವರ ಮನೆಯಲ್ಲಿ ಉಪಯೋಗಿಸಬಾರದು. ಹಾಗೇನೇ ನಾಲ್ಕನೇ ವಿಷಯ, ನೀವು ದೇವರ ಮನೆಯಲ್ಲಿ ನಿಮ್ಮ ಪೂರ್ವಜರ ಫೋಟೋವನ್ನು ಇಟ್ಟಿದ್ರೆ ಅದನ್ನ ಕೂಡಲೇ ಅಲ್ಲಿಂದ ತೆಗಿಬೇಕು. ಯಾಕೆಂದರೆ ದೇವರ ಮನೆಯಲ್ಲಿ ದೇವರ ಫೋಟೋ ಬಿಟ್ಟು ಬೇರೆ ಯಾವುದೇ ತರಹದ ಫೋಟೋಗಳನ್ನು ಇಡಬಾರದು. ಐದನೇದು, ನೀವು ದೇವರ ಮನೆಯಲ್ಲಿ ಶನಿ ದೇವರ ಫೋಟೋ ಮತ್ತು ಭೈರವನ ಫೋಟೋ ಇಟ್ಟು ಪೂಜೆ ಮಾಡಬಾರದು. ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಶನಿ ದೇವರು ಮತ್ತು ಭೈರವನ ಪೂಜೆ ಮಾಡಬಾರದು. ಹಾಗಾಗಿ ನೀವು ನಿಮ್ಮ ದೇವರ ಮನೆಯಲ್ಲಿ ಎರಡು ಫೋಟೋಗಳನ್ನು ಇಡಲೇಬಾರದು. ಆರನೇದು, ನಿಂತಿರುವಂತಹ ಲಕ್ಷ್ಮಿ ಫೋಟೋ. ನಿಂತಿರುವ ಲಕ್ಷ್ಮೀದೇವಿ ಫೋಟೋವನ್ನ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರದು. ಮನೆಯಲ್ಲಿ ಈ ರೀತಿಯ ಫೋಟೋ ಇದ್ರೆ ಕೂಡಲೇ ತೆಗೆಯಿರಿ. ನೀವು ಮನೆಯಲ್ಲಿ ಯಾವಾಗಲೂ ಕುಳಿತಿರುವಂತಹ ಲಕ್ಷ್ಮಿಯನ್ನೇ ಪೂಜಿಸಬೇಕು. ಈಗ ನಾವು ನಿಮಗೆ ನಿಮ್ಮ ಮನೆ ದೇವರ ಕೋಣೆಯಲ್ಲಿ ಅವಶ್ಯಕವಾಗಿ ಇಡಲೇಬೇಕಾದಂತಹ ಕೆಲವು ವಸ್ತುಗಳನ್ನು ತಿಳಿಸಿಕೊಡ್ತಾ ಇದ್ದೀವಿ. ಅದರಲ್ಲಿ ಮೊದಲನೆಯದಾಗಿ ಗಂಗಾಜಲ. ಈ ಗಂಗಾಜಲ ಎಷ್ಟು ಪವಿತ್ರ ಅಂತ ನಿಮಗೆ ಗೊತ್ತಿದೆ. ಇದನ್ನ ನಿಮ್ಮ ದೇವರ ಮನೆಯಲ್ಲಿ ಇಡೋದ್ರಿಂದ ನೀವು ಮಾಡಿರುವಂತಹ ಎಷ್ಟೋ ಪಾಪಗಳಿಗೆ ಪ್ರಾಯಶ್ಚಿತ ಸಿಗುತ್ತೆ. ಹಾಗಾಗಿ ಗಂಗಾಜಲವನ್ನ ದೇವರ ಮನೆಯಲ್ಲಿ ಇಟ್ಟರೆ ನಿಮಗೆ ಒಳ್ಳೆಯದಾಗುತ್ತೆ. ಎರಡನೆಯದಾಗಿ, ನೀವು ಪೂಜೆ ಮಾಡುವಾಗ ಯಾವುದಾದರೂ ಒಂದು ವಸ್ತುವನ್ನು ತರೋದಕ್ಕೆ ಮರೆತು ಬಿಟ್ಟಿದ್ರೆ ಆಗ ನೀವು ಹೂ ಮತ್ತು ಅಕ್ಷತೆಯನ್ನು ಒಟ್ಟಿಗೆ ದೇವರಿಗೆ ಅರ್ಪಿಸಬೇಕು. ಆಗ ದೇವರು ಪೂಜೆ ಮಾಡುವಾಗ ಆಗಿರುವಂತಹ ಸಣ್ಣಪುಟ್ಟ ತಪ್ಪುಗಳನ್ನು ಕ್ಷಮಿಸುತ್ತಾರೆ. ಇನ್ನು ಕೊನೆಯದಾಗಿ, ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಪ್ರವೇಶ ಮಾಡಬೇಕು ಅಂತ ನೀವು ಬಯಸ್ತಾ ಇದ್ರೆ ನಾವು ಹೇಳುವಂತಹ ಈ ಸಣ್ಣ ಉಪಾಯವನ್ನು ಮಾಡಿಕೊಂಡು ಲಕ್ಷ್ಮೀದೇವಿ ಆಶೀರ್ವಾದವನ್ನು ಪಡಿಬಹುದು ಮತ್ತು ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಬಹುದು. ಅದು ಯಾವ ಉಪಾಯ ಅಂತ ನಾವೀಗ ಹೇಳ್ತೀವಿ. ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿ ಪೂಜೆ ಮಾಡುವಾಗ ನೀವು ಒಂದು ಕಮಲದ ಹೂವನ್ನು ಲಕ್ಷ್ಮೀದೇವಿಗೆ ಅರ್ಪಿಸಬೇಕು. ಈ ರೀತಿ ಮಾಡುವುದರಿಂದ ಲಕ್ಷ್ಮೀದೇವಿ ಸದಾ ನಿಮ್ಮ ಮನೆಯಲ್ಲಿ ವಾಸ ಮಾಡುತ್ತಾಳೆ. ಪ್ರತಿ ಶುಕ್ರವಾರ ಈ ಒಂದು ಸಣ್ಣ ಉಪಾಯವನ್ನು ಮಾಡಬೇಕು, ಮರಿಬೇಡಿ. ಹಾಗೇನೇ ಒಂದು ಲೈಕ್ ಕೊಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ kathasala ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.